ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಬಾದಾಮಿಯಲ್ಲಿರುವ ಗುಹಾಂತರ ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಬಾದಾಮಿಯಲ್ಲಿರುವ ಗುಹಾಂತರ ದೇವಾಲಯಗಳ ಒಂದನೇ ಗುಹಾಂತರ ದೇವಾಲಯದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದೆ. ಅದೇ ರೀತಿ ಎರಡನೇ ಗುಹಾಂತರ ದೇವಾಲಯದ ಬಗ್ಗೆ ಇಂದು ತಿಳಿಸುವಂತಹ ಪ್ರಯತ್ನವನ್ನು ಮಾಡುತ್ತೇನೆ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಇಂದಿನ ವಿಡಿಯೋದಲ್ಲಿ ಬಾದಾಮಿಯಲ್ಲಿರುವ ಎರಡನೇ ಗುಹಾಂತರ ದೇವಾಲಯದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಎರಡನೇ ಗುಹಾಂತರ ದೇವಾಲಯದಲ್ಲಿ ವಿಷ್ಣು ವರಹನಾಗಿ ಭೂದೇವಿಯಾಗಿ ಭೂಮಿಯನ್ನು ರಕ್ಷಿಸುವಂತಹ ಒಂದು ಚಿತ್ರವನ್ನು ಕಾಣಬಹುದಾಗಿದೆ. ತ್ರಿವಿಕ್ರಮ ಹೆಜ್ಜೆ ಹಾಕುತ್ತಿರುವ ವಿಷ್ಣು ವಾಮನ ಅವತಾರದ ದಂತಕತೆ ಮತ್ತು ಪ್ರಾಚೀನ ಭಾರತೀಯ ಸಂಗೀತ ವಾದ್ಯಗಳನ್ನು ಕೆಳಗಡೆ ಕೆತ್ತಲಾಗಿದೆ. ಈ ಗುಹೆಯನ್ನು ಆರನೇ ಶತಮಾನದ ಕೊನೆಯಲ್ಲಿ ಅಥವಾ ಏಳನೇ ಶತಮಾನದ ಆರಂಭದಲ್ಲಿ ರಚಿಸಲಾಗಿದೆ. ಮೊದಲನೇ ಗುಹಾಂತರ ದೇವಾಲಯದಿಂದ ಅರವತ್ನಾಲ್ಕು ಮೆಟ್ಟಿಲುಗಳನ್ನು ಏರುವ ಮೂಲಕ ಎರಡನೇ ಗುಹಾಂತರ ದೇವಾಲಯವನ್ನು ತಲುಪಬಹುದಾಗಿದೆ. ಎರಡನೇ ಗುಹಾಂತರ ದೇವಾಲಯದ ಪ್ರವೇಶ ದ್ವಾರವು ಒಂದು ಜಗುಲಿಯಾಗಿದ್ದು, ನಾಲ್ಕು ಚದುರ ಕಂಬಗಳಿಂದ ಭಾಗಿಸಿ ಅರ್ಧ ಕಂಬಗಳಾಗಿ ತುದಿಗಳನ್ನು ಹೊಂದಿದೆ. ಎಲ್ಲವನ್ನು ಏಕಶಿಲೆಯ ಕಲ್ಲಿನ ಮುಖದಿಂದ ಕೆತ್ತಲಾಗಿದೆ. ಪ್ರವೇಶ ದ್ವಾರದ ಎರಡೂ ಬದಿಗಳಲ್ಲಿ ದ್ವಾರಪಾಲಕರು ಹೂಗಳನ್ನು ಹಿಡಿದು ನಿಂತಿದ್ದಾರೆ.
ಎರಡನೇ ಗುಹಾಂತರ ದೇವಾಲಯದ ಕಲೆಯು ಹಿಂದೂ ಧರ್ಮಶಾಸ್ತ್ರ ಮತ್ತು ಕಲೆಗಳನ್ನು ಪ್ರತಿಬಿಂಬಿಸುತ್ತದೆ. ಈ ದೇವಾಲಯದ ಚಾವಣಿಯು ಚದರ ಚೌಕಟ್ಟಿನಲ್ಲಿ ಹದಿನಾರು ಮೀನಿನ ಕಡ್ಡಿಗಳನ್ನು ಹೊಂದಿರುವ ಚಕ್ರವನ್ನು ತೋರಿಸುತ್ತದೆ. ಕೊನೆಯ ಕೊಲ್ಲಿಗಳು ಹಾರುವ ಜೋಡಿ ಮತ್ತು ಗರುಡನ ಮೇಲೆ ವಿಷ್ಣುವನ್ನು ಹೊಂದಿವೆ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಬಾದಾಮಿಯಲ್ಲಿರುವ ಎರಡನೇ ಗುಹಾಂತರ ದೇವಾಲಯದ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿಗಳನ್ನು ತಿಳಿಸುವಂತಹ ಪ್ರಯತ್ನ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ವಿಡಿಯೋ ಅಂತ. ಮತ್ತೊಂದು ಗುಹಾಂತರ ದೇವಾಲಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.